ಭ್ರಷ್ಟರು, ಜಾತಿವಾದಿಗಳು ವಿರುದ್ಧ ಯುವಕನ ಪಾದಯಾತ್ರೆ. ವ್ಯವಸ್ಥೆಗೆ ಏನಾದರೂ ಆಗಲಿ, ನಮಗೆ ಯಾಕೆ ಬೇಕು ಎನ್ನುವ ಇಂದಿನ ದಿನಮಾನದಲ್ಲಿ ಉನ್ನತ ಶಿಕ್ಷಣ ಪಡೆದಿರುವಂಥ ಸಾಮಾಜಿಕ ಕಾರ್ಯಕರ್ತರು ಒಬ್ಬರು ಸ್ವಚ್ಛ ವಿಧಾನಸಭೆಗಾಗಿ ಬೆಂಗಳೂರಿನಿಂದ ರಾಜ್ಯಾದ್ಯಂತ ಪಾದಯಾತ್ರೆ ಕೈಗೊಳ್ಳುವ ಮೂಲಕ ಅಭಿಯಾನವನ್ನು ನಡೆಸ್ತಾ ಇದ್ದಾರೆ. ಬಾಗಲಕೋಟೆಯ ನವನಗರದ ನಾಗರಾಜ್ ಕಲ್ಕೋಟ್ಕರ್ ಎಂಬುವರು ಈ ಅಭಿಯಾನವನ್ನು ಕೈಗೊಂಡಿದ್ದು, ಸ್ವಾತಂತ್ರ್ಯ, ಸಮಾನತೆ, ಪ್ರಜಾಪ್ರಭುತ್ವ ಉಳಿವಿಗಾಗಿ ಸ್ವಚ್ಛ ವಿಧಾನಸಭೆ ಅಭಿಯಾನ, ನನ್ನ ಮತ ಮಾರಾಟಕ್ಕಿಲ್ಲ, ಭ್ರಷ್ಟರಲ್ಲದ, ಕೋಮುವಾದಿ ಅಲ್ಲದ, ಪ್ರಬುದ್ಧ, ಜನಪರ, ಸುಸಂಸ್ಕೃತ ವ್ಯಕ್ತಿಯುಳ್ಳವರು ಬೇಕಾಗಿದ್ದಾರೆ ಅಂತ ಬರೆದಿರುವಂತಹ ಬ್ಯಾನರ್ ಹಾಗೂ ಭಿತ್ತಿ ಪತ್ರವನ್ನ ಬೆನ್ನು ಹಿಂದೆ ತೂಕಿ ಹಾಕಿಕೊಂಡು ಮತದಾನ ಮಹತ್ವದ ಕುರಿತು ಜಾಗೃತಿ ಮೂಡಿಸಲು ಮುಂದಾಗಿದ್ದಾರೆ. ಎಂಎಸ್ಸಿ, ಎಂಟೆಕ್ ಪದವೀಧರರಾದ ನಾಗರಾಜ್ ಕಲ್ಕೋಟ್ಕರ್ ಇವರು ವಾಸ್ಕೋ ಹಾಗೂ ಜರ್ಮನಿಯಲ್ಲಿ ಉದ್ಯೋಗಿಯಾಗಿ ಕೆಲಸ ಮಾಡಿ ತವರೂರಿಗೆ ವಾಪಸ್ಸಾದ ನಂತರ ಇಲ್ಲಿನ ವ್ಯವಸ್ಥೆ ಕಂಡು ಸ್ವಚ್ಛ ವಿಧಾನಸಭೆಗಾಗಿ ಫೆಬ್ರವರಿ 15ರಂದು ಬೆಂಗಳೂರಿನಿಂದ ಪಾದಯಾತ್ರೆ ಆರಂಭಿಸಿ ಈಗ 12 ಜಿಲ್ಲೆಯನ್ನ ಸುತ್ತಿ ಪ್ರಸ್ತುತ ಬೆಳಗಾವಿ ಜಿಲ್ಲೆಯಲ್ಲಿ ಪಾದಯಾತ್ರೆ ಮೂಲಕ ತೆರಳುತ್ತಾ ಇದ್ದಾರೆ. ಅವರಿಗೊಂದು ಬೆಂಬಲ ವ್ಯಕ್ತಪಡಿಸಿದ ನಮ್ಮ ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ಹಾಗೂ ಭ್ರಷ್ಟಾಚಾರ ನಿಗ್ರಹ ದಳ ವಿಭಾಗದ ಯಲ್ಲಪ್ಪ ಪೂಜಾರ್ ಹಾಗೂ ಮುಸ್ತಾಕ್ ಹತ್ತಿಕಟಗಿರವರು ಬೆಂಬಲವನ್ನು ವ್ಯಕ್ತಪಡಿಸಿ ನಂತರ ಅವರಿಗೊಂದು ನಮ್ಮ ಪ್ರತಿನಿಧಿ ಮುಸ್ತಾಕ್ ಹತ್ತಿಕಟಗಿರವರು ಚಿಕ್ಚಾಕ್ ವರದಿಯನ್ನ ಮಾಡಿದ್ದಾರೆ. ಬನ್ನಿ ವೀಕ್ಷಕರೇ, ನೋಡೋಣ ಏನಂತ. ವರದಿ ಮುಸ್ತಾಕ್ ಹತ್ತಿಕಟಗಿ, MAHAYUDDHA NEWS, ಬೆಳಗಾವಿ.
ಭ್ರಷ್ಟರು, ಜಾತಿವಾದಿಗಳು, ಕ್ರಿಮಿನಲ್ಗಳು ಮತ್ತು ಕುಟುಂಬ ರಾಜಕಾರಣ ಮಾಡ್ತಕ್ಕಂಥವ್ರನ್ನ ಅಧಿಕಾರದಿಂದ ದೂರ ಇಡಬೇಕು ಮತ್ತು ಸಜ್ಜನರು, ಪ್ರಾಮಾಣಿಕರು, ಜನಪರ ಕಾಳಜಿ ಇರ್ತಕ್ಕಂಥ ವಿದ್ಯಾವಂತ ಸುಸಂಸ್ಕೃತರು ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಮುಂದೆ ಬರಬೇಕು. ಒಂದಾಗಿ ಒಗ್ಗಟ್ಟಾಗಿ ಒಂದು ರಾಜಕೀಯ ಪರ್ಯಾಯ ಶಕ್ತಿಯಾಗಿ ಜನರ ಮುಂದೆ ನಿಲ್ಲಬೇಕು. ಮೂರನೇದು, ಜನಸಾಮಾನ್ಯರು ಚುನಾವಣೆ ಬಂದಾಗ ತಮ್ಮ ಅಮೂಲ್ಯವಾದ ಮತವನ್ನು ಹಣ, ಎಂಡ, ಸೀರೆ, ಕುಕ್ಕರ್ ಹೀಗೆ ಯಾವುದೋ ಆಮಿಷಕ್ಕೊಳಗಾಗದೆ ಮತ ಚಲಾಯಿಸಬೇಕು. ಮತ್ತು ಭ್ರಷ್ಟಾಚಾರ, ಅಕ್ರಮ, ಅನ್ಯಾಯ, ಅತ್ಯಾಚಾರನ ಮಾಡಿದ್ರು ನನ್ನ ಜಾತಿಯವನು, ನನ್ನ ಧರ್ಮದವನು ಅಂತ ಮತ ಹಾಕೋದನ್ನು ಬಿಟ್ಟು ಜನಪರ ಕಾಳಜಿಯುಳ್ಳ ಪ್ರಬುದ್ಧರು, ವಿದ್ಯಾವಂತರನ್ನು, ಸುಸಂಸ್ಕೃತರನ್ನ ಆಯ್ಕೆ ಮಾಡಿ ವಿಧಾನಸಭೆ ಮತ್ತು ಲೋಕಸಭೆಗಳಲ್ಲಿ ಕಳಿಸ್ಬೇಕು ಅಂತೇಳಿ ಈ ಅಭಿಯಾನ ಮುಖಾಂತರ ನಾನು ಜನರಲ್ಲಿ ಒಂದು ಜಾಗೃತಿ ಮೂಡಿಸ್ತಾ ಇದ್ದೇನೆ ಮತ್ತು ಮನವಿ ಮಾಡ್ತಾ ಇದ್ದೇನೆ. ಮತ್ತು ಈ ಒಂದು ಅಭಿಯಾನ ಬೆಂಗಳೂರಿಂದ ಫೆಬ್ರವರಿ 15 ಪ್ರಾರಂಭ ಮಾಡಿ ಕರ್ನಾಟಕದ 31 ಜಿಲ್ಲೆ, ಆ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮುಂದಿನ 2028ರ ವಿಧಾನಸಭೆ ಚುನಾವಣೆ ಪೂರ್ವ ಈ ಒಂದು ಅಭಿಯಾನ ಕೈಗೊಂಡಿದ್ದೇನೆ. ಮತ್ತು ಅಭಿಯಾನ ಮೂಲಕ ನಾನು ಯುವಕರಿಗೆ, ಜನಪರ ಕಾಳಜಿ ಇದ್ದವರಿಗೆ ಕರೆಯನ್ನು ಕೊಡ್ತಾ ಇದ್ದೇನೆ. ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಮುಂದೆ ಬರ್ರಿ, ಒಂದು ಬದಲಾವಣೆ ತೊಗೊಂಬರೋಣ ಅಂತ ಕೂಡ ಕರೆ ಕೊಡ್ತಾ ಇದ್ದೇನೆ. ಮತ್ತು ಈಗ ನಾನು 12ನೇ ಜಿಲ್ಲೆಯಾಗಿ ಬೆಳಗಾವಿ ಜಿಲ್ಲೆಯಲ್ಲಿದ್ದೇನೆ. ಈಗ ಗೋಕಾಕ್ ಮುಖಾಂತರ ಇನ್ನು ನಿಪ್ಪಾಣಿ, ಈ ಚಿಕ್ಕೋಡಿ, ರಾಯಬಾಗ್, ಏನು ಅಥಣಿ ಮೂಲಕ ಬಿಜಾಪುರ ಜಿಲ್ಲೆಗೆ ಪ್ರವೇಶ ಮಾಡ್ತಾ ಇನ್ನೂ ಬಾಕಿ 18 ಜಿಲ್ಲೆಗಳಿಗೆ ಹೋಗೋದಿದೆ. ಮತ್ತು ಕೊನೆಯದಾಗಿ 31ನೇದಾಗಿ ನಾನು ಬೆಂಗಳೂರು ಜಿಲ್ಲೆಯಲ್ಲಿ ಈ ಅಭಿಯಾನ ಕೈಗೊಳ್ತೇನೆ. ಇದರ ನಂತರ 25ರ ನಂತರ 26ರಲ್ಲಿ ಎರಡನೇ ಹಂತದ ಅಭಿಯಾನ ಇರುತ್ತೆ. ಹೇಗೆ ರಾಜ್ಯ ಸುತ್ತುತ್ತೀವೋ ಹಾಗೆ ಆ ಜಿಲ್ಲಾ ಕೇಂದ್ರಕ್ಕೆ ಬಂದು ಅಲ್ಲಿ ಎಲ್ಲ ವಿಧಾನಸಭೆ ಕ್ಷೇತ್ರದಲ್ಲಿ ಅಭಿಯಾನ ಕೈಗೊಳ್ತೇವೆ. ಅದಾದ ನಂತರ 27ರಿಂದ ಸಂಪೂರ್ಣವಾಗಿ ಚುನಾವಣಾ ದೃಷ್ಟಿ ಇಟ್ಕೊಂಡು ಒಂದು ಅಭಿಯಾನವನ್ನು ಕೈಗೊಳ್ತೇವೆ. ಒಟ್ಟಿನಲ್ಲಿ ಒಂದು ರಾಜಕೀಯ ಪರ್ಯಾಯ ಶಕ್ತಿಯನ್ನು ಜನರ ಮುಂದೆ ಇಡಬೇಕು ಅಂತೇಳಿ ಒಂದು ಪ್ರಮುಖವಾದ ವಿಚಾರ. ಅಂದರೆ ಯಾರು ಈ ಅಭಿಯಾನದಲ್ಲಿ ಜೊತೆ ಆಗ್ತಾರೋ ಅಂಥವ್ರನ್ನೆಲ್ಲ ಒಗ್ಗೂಡಿಸಿ ಒಂದು ರಾಜಕೀಯ ಪರ್ಯಾಯವಾಗಿ ಈ ಜನರ ಮುಂದೆ ತಂದು ನಿಲ್ಲಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಅಭಿಯಾನ ಮೂಲಕ. ಮತ್ತು ಜನ ಏನಿದೆ ಅವರು ಪ್ರಾಮಾಣಿಕ ಮತ ಚಲಾಯಿಸುವ ಮುಖಾಂತರ ಈ ರಾಜ್ಯದಲ್ಲಿ ಒಂದು ರಾಜಕೀಯ ಕ್ರಾಂತಿಯನ್ನ ಜನ ತರಬೇಕು, ಒಂದು ಬದಲಾವಣೆ ತರಬೇಕು. ಭ್ರಷ್ಟರು, ದುಷ್ಟರು, ಕೋಮುವಾದಿಗಳು, ಜಾತಿವಾದಿಗಳು, ಕ್ರಿಮಿನಲ್ಗಳನ್ನ ಏನು ಅಧಿಕಾರದಿಂದ ದೂರ ಇಟ್ಟು ನಮ್ಮ ಸ್ವಾತಂತ್ರ್ಯ, ಸಮಾನತೆ, ಪ್ರಜಾಪ್ರಭುತ್ವವನ್ನ ರಾಜ್ಯದ ಜನ ಎತ್ತಿ ಹಿಡಿಬೇಕಂತೇಳಿ ಈ ಅಭಿಯಾನ ಮೂಲಕ ನಾನು ಎಲ್ಲರಿಗೂ ಮನವಿ ಮಾಡ್ತೇನೆ.
ಸರ್, ಇವಾಗ ನೀವು ರಸ್ತೆ ಯುದ್ಧಕ್ಕೂ ಬಂದ್ರಿಲ್ಲ, ಈ ಜನ ಯಾವ ರೀತಿ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾರೆ?
ಜನ ತುಂಬಾ ಜನ ಬಂದು ಸ್ಪಂದಿಸ್ತಾ ಇದ್ದಾರೆ. ಅದರಲ್ಲಿ ಯುವಕರು ಹೌದು, ಇದು ವ್ಯವಸ್ಥೆ ಸಂಪೂರ್ಣ ಭ್ರಷ್ಟ ಆಗಿದೆ, ಒಂದು ಬದಲಾವಣೆ ಆಗಬೇಕು ಅನ್ನೋ ಇಚ್ಛಾಶಕ್ತಿ ತೋರಿಸ್ತಾ ಇದ್ದಾರೆ. ಆದ್ರೇನು ಈಗ ಭ್ರಷ್ಟರದೇ ಕೈ ಮೇಲಾಗಿದೆ. ಯಾರು ಈ ಒಂದು ಭ್ರಷ್ಟಾಚಾರದ ವಿರುದ್ಧ, ಅಕ್ರಮ ವಿರುದ್ಧ ಧ್ವನಿ ಎತ್ತುತ್ತಾರೋ ಅಂಥವ್ರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ಮಾಡಿ, ಇಲ್ಲ ಗೂಂಡಾಗಿರಿ ಮಾಡಿ, ಇಲ್ಲ ಸುಳ್ಳು ಪ್ರಕರಣ ದಾಖಲು ಮಾಡುವ ಮುಖಾಂತರ ಆ ಧ್ವನಿಗಳನ್ನು ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ನೂರಾರು ಜನ ನನ್ನ ದಾರಿಯುದ್ದಕ್ಕೆ ಇದ್ರ ಬಗ್ಗೆ ಹೇಳಿದ್ದಾರೆ. ಹಾಗಾಗಿ ಈ ವ್ಯವಸ್ಥೆ ಇಷ್ಟೊಂದು ಭ್ರಷ್ಟ ದುಷ್ಟ ಆಗಿದೆ ಅಂದಮೇಲೆ ಇದ್ರ ಬದಲಾವಣೆ ನಾವು ಮಾಡೇ ತೀರಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ನಾನು ಏನು ಜನ ಬಂದು ಏನು ಬೆಂಬಲ ಕೊಡ್ತಾ ಇದ್ದಾರೋ ನನಗೆ ಸಂಪೂರ್ಣ ವಿಶ್ವಾಸ ಇದೆ. 2028ಕ್ಕೆ ಜನ ಒಂದು ಜಾಗೃತಗೊಂಡು.